ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಂತೋಷ, ನಾವೆಲ್ಲ ಇರಿಲ್ಲ.
ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
बचपन भी ऐसे ही गुजारा है, हमने जिंदगी ऐसी गुजारी है, तो मुझे ये कोई नयापन नहीं लग रहा है।
RCBಯದ್ದು ಮತ್ತದೇ ಕಥೆ. ಇದು RCBಯ ಹೊಸ ಅಧ್ಯಾಯ ಅಂತ ಶುರು ಮಾಡಿದ ಪ್ಲೇಯರ್ಸ್ ಈಗ ಮುಗ್ಗರಿಸೋದೇ ಅಧ್ಯಾಯ ಅನ್ನೋ ರೀತಿಯಾಗಿ ಆಗ್ಬಿಟ್ಟಿದೆ. ತವರು ಮೈದಾನದಲ್ಲೇ ಮತ್ತೊಮ್ಮೆ RCB ದೊಡ್ಡ ಮುಖಭಂಗವನ್ನ ಅನುಭವಿಸಿದೆ. ಅದರಲ್ಲೂ ಲಕ್ನೋ ಸೂಪರ್ ಜೈಂಟ್ಸ್ 20 ಓವರ್ಗೆ 5 ವಿಕೆಟ್ ನಷ್ಟಕ್ಕೆ 181 ರನ್ ಗಳಿಸಿತು. ಈ ಟಾರ್ಗೆಟ್ ಬೆನ್ನಟ್ಟಿದ ಬೆಂಗಳೂರು ತಂಡ 19.4 ಓವರ್ಗಳಿಗೆ 153 ರನ್ ಗಳಿಸಿ ಆಲ್ಔಟ್ ಆಗೋ ಮೂಲಕ 28 ರನ್ಗಳಿಂದ ಸೋಲು ಒಪ್ಕೊಳ್ತು. ಇದರಿಂದ RCB fan ಸಿಕ್ಕಾಪಟ್ಟೆ ಬೇಸರ ಮಾಡಿಕೊಂಡಿದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಆಕ್ರೋಶವನ್ನ ಯಾವೆಲ್ಲ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಗೊತ್ತಾ? RCB ಸೋತಿದ್ದಕ್ಕೆ ಮೋದಿ ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ವಿಡಿಯೋವನ್ನ ಶೇರ್ ಮಾಡಿದ್ದಾರೆ. ಬಾಲ್ಯದಲ್ಲೂ ಹೀಗೆ ಇದ್ದೆ, ಈಗಲೂ ಹಾಗೆ ಇದ್ದೀನಿ, ಬದುಕೆ ಹೀಗೆ ನಡೀತಾ ಇದೆ, ಇದ್ರಲ್ಲೇನ್ ಹೊಸ್ತು ಅನ್ನಿಸ್ತಾ ಇಲ್ಲ ಅಂತ ಮೋದಿ ಹೇಳಿರೋ ಒಂದು ವಿಡಿಯೋ ತುಣುಕನ್ನ ಹಾಕಿ RCB fans ಬೇಸರವನ್ನ ಹೊರಹಾಕ್ತಿದ್ದಾರೆ.
बचपन भी ऐसे ही गुजारा है, हमने जिंदगी ऐसी गुजारी है, तो मुझे ये कोई नयापन नहीं लग रहा है।
ಇದನ್ನ ನೋಡಿ, first team to lose in home ground RCB, first team to get all out RCB ಅಂತ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಬೇಸರವನ್ನ ಹೊರಹಾಕ್ತಿದ್ದಾರೆ RCB fans. ಇದರ ಮಧ್ಯೆ ವರ್ತೂರು ಸಂತೋಷ್ ಅವರು ಮಾತನಾಡಿರೋ ಒಂದು ವಿಡಿಯೋವನ್ನ RCB ಅಭಿಮಾನಿಗಳು ಶೇರ್ ಮಾಡಿಕೊಂಡಿದ್ದಾರೆ. ಅವ್ರ ಹೆಂಡತಿ ಮಕ್ಕಳು ಹೊಟ್ಟೆ ತಣ್ಣಗಿರ್ಲಿ, ನಾವಂತೂ ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾಕಿಷ್ಟೊಂದು ಹೊಟ್ಟೆ ಉರಿಸ್ತಾವ್ರೆ ಅಂತ ಹತ್ಕೊಂಡು ಹೇಳಿರೋ ಒಂದು ವಿಡಿಯೋವನ್ನ ಹಾಕಿ ಇದು RCB fans ಪರಿಸ್ಥಿತಿ ಅನ್ನೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಬೇಸರವನ್ನ ಹೊರಹಾಕಿದ್ದಾರೆ.
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಂತೋಷ, ನಾವೆಲ್ಲ ಇರಿಲ್ಲ.
ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಹಿಂದಿನ ಜನ್ಮದಲ್ಲಿ ನಾವೇನ್ ಕರ್ಮ ಮಾಡಿದ್ವೋ ಗೊತ್ತಿಲ್ಲ, ಈ ಜನ್ಮದಲ್ಲಿ RCB fan ಆಗಿ ಹುಟ್ಟಿಸ್ಬಿಟ್ಟಿದ್ದಾನೆ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಪೋಸ್ಟ್ ಹಾಕಿದ್ದಾರೆ, ಪೆಹ್ಲೆ ಬೌಲಿಂಗ್ ಹಿ ಖರಾಬ್ ಥಿ ದೋಸ್ತೋ, ಅಬ್ ಬ್ಯಾಟಿಂಗ್ ಬಿ ಖರಾಬ್ ಹೋ ಗೈ ಹೇ ಅಂತ ಹಾಕೊಂಡಿದ್ದಾರೆ. ಅಂದ್ರೆ ಕೇವಲ ಬೌಲಿಂಗ್ ಮಾತ್ರ ದೂರ್ತಾ ಇದ್ವಿ, RCB bowling team ಸರಿ ಇಲ್ಲ ಅಂತ, ಈಗ ಬ್ಯಾಟಿಂಗ್ ನಲ್ಲೂ ಕೂಡ RCB ಖರಾಬ್ ಪ್ರದರ್ಶನ ಕೊಡ್ತಾ ಇದೆ ಅಂತ ಹಾಕೊಂಡಿದ್ದಾರೆ. Virat Kohli ಹೇಳ್ಕೊಂಡಿದ್ರು ಇದು RCBಯ ಹೊಸ ಅಧ್ಯಾಯ ಅಂತ. ಆದ್ರೆ ಇದೇನಾ ಹೊಸ ಚಾಪ್ಟರ್ ಅಂತ ಪ್ರಶ್ನೆ ಮಾಡಿ ವಿರಾಟ್ ಕೊಹ್ಲಿಯ ಸ್ಯಾಡ್ ಫೋಟೋವನ್ನ ಹಾಕಿ ಅಭಿಮಾನಿಗಳು ಕೂಡ ಬೇಸರ ಹೊರಹಾಕ್ತಾ ಇದ್ದಾರೆ. ಇನ್ನು ಕಲಾಸಿಪಾಳ್ಯದ ಒಂದು ವಿಡಿಯೋ ಹಾಕೊಂಡಿದ್ದಾರೆ. RCB fans Chinnaswamy ಸ್ಟೇಡಿಯಂನಲ್ಲಿ ಎವ್ರಿ 5 ಮಿನಿಟ್ಸ್ ಈ ತರ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ದರ್ಶನ್ ವಿಡಿಯೋವನ್ನ ಈ ರೀತಿ ಶೇರ್ ಮಾಡಿಕೊಂಡು ಆಕ್ರೋಶ ಹೊರಹಾಕ್ತಿದ್ದಾರೆ. ಅದರ ಜೊತೆಗೆ ಸ್ಯಾಂಡಲ್ವುಡ್ನ ಸ್ಟಾರ್ಸ್ ಎಲ್ಲ RCB ಅನ್ನೋ ಹೆಸರಲ್ಲಿ ಬ್ಯಾಂಗ್ಳೂರ್ ಇದ್ದಿದ್ದು ಬೆಂಗಳೂರು ಆಗಿದ್ದಕ್ಕೆ ಅರ್ಥ ಆಯ್ತಾ ಅಂತ ಕೆಲವೊಂದು ಪ್ರೋಮೋಸ್ ರಿಲೀಸ್ ಮಾಡಿದ್ರು. ಅದರಲ್ಲಿ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಎಲ್ಲಾ ಸ್ಟಾರ್ಸ್ ಹೇಳಿದ್ದಾರೆ. ಆ ಫೋಟೋಗಳನ್ನ ಹಾಕಿ ಅರ್ಥ ಆಯ್ತು, ಇವರು ಬದಲಾಗೋಲ್ಲ ಅಂತ ಚೆನ್ನಾಗಿ ಅರ್ಥ ಆಯ್ತು ಅಂತ ಹಾಕೊಂಡಿದ್ದಾರೆ. ಅಂದ್ರೆ RCB fans ನಮ್ಮ ಬೇಸರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಹೊಸ ಮೆಮ್ಸ್ ಆಗಿರ್ಬೋದು, RCB ಟೀಮನ್ನ ಟ್ರೋಲ್ ಮಾಡೋದಾಗಿರ್ಬೋದು, ಒಟ್ನಲ್ಲಿ ಬೇಸರವನ್ನ ಹೊರ ಹಾಕೋದಕ್ಕೆ ಈ ತರ ಅನೇಕ ಪೋಸ್ಟ್ಗಳನ್ನ ಹಾಕ್ತಿದ್ದಾರೆ.
बचपन भी ऐसे ही गुजारा है, हमने जिंदगी ऐसी गुजारी है, तो मुझे ये कोई नयापन नहीं लग रहा है।
ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನಾವೆಲ್ಲ
ನಾವ್ ಒಬ್ರಿಗೆ ಅನ್ಯಾಯ ಮಾಡಿಲ್ಲ.